ಹಾಯ್ ಎಲ್ರಿಗೂ ನಮಸ್ತೆ, nineties kids life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ನನಗಂತೂ ತುಂಬ ವಿಶೇಷವಾಗಿರುವಂಥದ್ದು. ಯಾಕೆ ಅಂತ ಅಂದರೆ ಇವತ್ತು ನನ್ನ ಮಗಳನ್ನು ಹಾಸ್ಟೆಲಿಗೆ ಬಿಡೋ ಅಂಥದ್ದು. ಸೊ ಹೇಗೆ ಅವಳಿಗೆ ಪ್ರಿಪ್ರೇಷನ್ನು ಏನೇನು ತೊಗೊಂಡ್ವಿ ಅಥವಾ ಎಲ್ಲ ಹೆಂಗೆ ಪ್ಯಾಕ್ ಮಾಡ್ಕೊಂಡ್ವಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀವಿ, ತೋರಿಸಿದ್ದೀವಿ. ಸೊ ಮೊದಲನೇದಾಗಿ ನಾವು ಅವಳದು ಶಾಪಿಂಗ್ ಎಲ್ಲ ಶುರು ಮಾಡ್ಕೊಂಡಿದ್ದು ಡಿ ಮಾರ್ಟಿಂದ. ಸೊ ಅಲ್ಲಿ ಏನು ಬೇಕು, ನೈಲ್ ಕಟ್ ಅಂದರೆ ಬೇಸಿಕ್ ಯಾವುದು ಬೇಕು ಅಂತ ಅಂದ್ಬಿಟ್ಟು ನೈಲ್ ಕಟ್ ಆಗಿರ್ಬೋದು, ಬಾಚಣಿಗೆ ಮತ್ತು ಈ ವಾಟ್ರು ಬಾಟಲ್ಲು, ಈ ಥರದ್ದು ಎಲ್ಲವುದೂ ನಾನು ಡಿ ಮಾರ್ಟಲ್ಲೇ ಶಾಪ್ ಮಾಡಿದೆ. ಸೊ ಅವಳಿಗೆ ಏನು ಬೇಕು, ಅವಳಿಗೆ ಯಾವ್ಯಾವ್ದು ಇಷ್ಟ ಅಂತ ಅಂದ್ಬಿಟ್ಟು. ಸೊ ಡಿ ಮಾರ್ಟಲ್ಲಿ ಏನಕ್ಕೆ ಅಂತಂದರೆ ಕಮ್ಮಿನೂ ಸಿಗುತ್ತೆ ಮತ್ತು ಆಪ್ಷನ್ಸು ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಡಿ ಮಾರ್ಟಲ್ಲಿ ಶುರು ಮಾಡ್ಕೊಂಡಿದ್ದು. ಸೊ ನೆಕ್ಸ್ಟು ಪೆನ್ಗಳು, ಬುಕ್ಸು, ಎಕ್ಸಸೈಸು, ಈ ಥರದ್ದೆಲ್ಲದೂ, ಈ ಪೆನ್ಸಿಲ್ಲು ಈ ಥರದ್ದು ಕೂಡ ನಾನು ಡಿ ಮಾರ್ಟಲ್ಲೇ ತೊಗೊಂಡಿದ್ದಿದ್ದು. ಕೆಲವೊಂದು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೊಂಡ್ವಿ, ಕೆಲವೊಂದು ಹಂಗೆ ಡೈರೆಕ್ಟಾಗಿ ಹೋಗಿ ಅಂಗಡಿಗಳಲ್ಲೇ ತೊಗೊಂಡ್ವಿ. ಈ ಥರ ಪ್ಲೇಟ್ಗಳಾಗಿರ್ಬೋದು, ಅಲ್ಲಿ ಆ ಕಾಲೇಜಲ್ಲಿ ಏನಂತ ಅಂದರೆ ಈ ಥರದ್ದೇ ತೊಗೊಂಬರ್ಬೇಕು, ಇದೇ ಥರದ್ದೇ ಬೇಕಂತ ಅಂದ್ಬಿಟ್ಟು ಎಲ್ಲ ಲಿಸ್ಟ್ ಕೊಟ್ಟಿದ್ದರು. ಸೊ ಪಿಲ್ಲೋ ಕವರ್ಸು ಅದನ್ನು ಕೂಡ ನೋಡ್ತಾ ಇದ್ದೀವಿ, ಬೆಡ್ಶೀಟ್ಗಳು ಈ ಥರದ್ದೆಲ್ಲದೂ ನಾನು ಡಿ ಮಾರ್ಟಲ್ಲೇ ತೊಗೊಂಡಿದ್ದು. ಸೊ ಕಾಲೇಜ್ ಬ್ಯಾಗ್ ಕೂಡ ಡಿ ಮಾರ್ಟಲ್ಲೇ ತೊಗೊಂಡಿದ್ದು. ಇದನ್ನೇ ಅವಳು ಇಷ್ಟಪಟ್ಟಿದ್ದು, ಇದನ್ನೇ ತೊಗೊತೀನಿ ಅಂತ ಅಂದ್ಬಿಟ್ಟು ತೊಗೊಂಡ್ಳು. ಸೊ ಆಲ್ಮೋಸ್ಟ್ ಎಲ್ಲ ಶಾಪಿಂಗು ಮುಗಿದ್ಮೇಲೆ ಎಲ್ಲ ಪ್ಯಾಕಿಂಗ್ ಈ ಥರ ಇತ್ತು. ಅವಳಿಗೆ ಏನೇನು ಬೇಕು, ಬಕೀಟು, ಜಗ್ಗು ಮತ್ತು ಆಟ ಆಡೋಕ್ಕೆ ಶಟಲ್ಲು, ಈ ಥರದ್ದೆಲ್ಲದನ್ನು ಕೂಡ ಪ್ಯಾಕ್ ಮಾಡಿದ್ದಾಯಿತು. ಇದಾದಮೇಲೆ ಸೊ ಹಾಸ್ಟೆಲಿಗೆ ಬಿಡೋಕೆ ಹೊರಟ್ವಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿಬಿಟ್ಟು ಅವಳೇನೇನೆ ಸೊ ರೆಡಿಯಾಗಿದ್ದಾಳೆ ನೋಡಿ. ಆ ವಾಟರ್ ಬಾಟಲಲ್ಲಿ ನೀರಿಟ್ಕೊಂಡಿದ್ದಾಳೆ, ನಮ್ಮ ಮನೆ ನೀರಿದು ಅಂತ ಅಂದ್ಬಿಟ್ಟು. ಸೊ ಇವಾಗ ಎಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಇಡೀ family ಅವಳನ್ನ ಡ್ರಾಪ್ ಮಾಡಿ ಬರೋಣ ಅಂತ ಹೊರಟ್ವಿ. ಅವಳೇನೋ ಖುಷಿಯಾಗಿ ಹೋಗ್ತಾಯಿದ್ಲು. ಸೊ ನಮಗೊಂದು ಸ್ವಲ್ಪ ಅಯ್ಯೋ ಹೋಗ್ಬಿಡ್ತಾಳೆ ಇನ್ನು ಮನೇಲಿರೋದಿಲ್ಲ ಅನ್ ಅನ್ನೋದೊಂದು ಆ ಬೇಜಾರು ಕೂಡ ಇತ್ತು. ಸೊ ನೋಡಿ ಎಲ್ಲವುದು ನೀಟಾಗೆಲ್ಲ ಜೋಡಿಸ್ಕೊತಾ ಇದ್ವಿ. ಬಟ್ ಹೂವಿಶನ್ನ ಬಿಟ್ಟಿದ್ದಿದ್ದು ಯಾವತ್ತೂ ಇಲ್ಲ. ಅವಳಿಗೆ ಒಂದು ದಿವಸನೂ ಕೂಡ ಬಿಟ್ಟಿರ್ತಾ ಇರಲಿಲ್ಲ. ಒಂದು ದಿವಸ ಎರಡು ದಿವಸ ಇಲ್ಲ ಆದ್ರೂ ಅವರ ಅಜ್ಜಿದಿರ ಮನೆಗೆ ಹೋದ್ರೂ ಒಂದು ಸುಮಾರು ಸತಿ ಫೋನ್ ಮಾಡ್ತಾಯಿದ್ಲು, ಅಮ್ಮ ಯಾವಾಗ ಬರ್ತೀಯಾ, ಅಮ್ಮ ಯಾವಾಗ ಬರ್ತೀಯಾ ಅಂತ. ಸೊ ಇಷ್ಟು ಎರಡು ವರ್ಷ ಅವಳನ್ನ ದೂರ ಕಳಿಸ್ತಾ ಇದ್ದೀವಿ ಅನ್ನೋದೊಂದು, ಬಟ್ ಓದಲೇಬೇಕು ಅಲ್ವಾ, ಸೊ ಹಾಗಾಗ್ಬಿಟ್ಟು ಕಳಿಸ್ತಾ ಇರೋದು. ಸೊ ಎಲ್ಲ ಪ್ಯಾಕಿಂಗ್ ಆಯಿತು, ಹೊರಟ್ವಿ.
ಹಾಸ್ಟೆಲ್ ಹೆಂಗಿತ್ತಂತೆ?
ಬೇಗ ಕರ್ಕೊಂಬರಬೇಕು ಅಂತ ಹೇಳಿದರು. ಸೊ ಅವರು ಯಾವಾಗ ನಾವು ಚೆಕ್ ಇನ್ ಇರುತ್ತೋ ಅದರಿಂದ ನೆಕ್ಸ್ಟ್ ಡೇನೇ ಕಾಲೇಜ್ ಶುರುವಾಗುತ್ತೆ ಅಂತ ಹೇಳಿದರು. ಹಂಗಾಗ್ಬಿಟ್ಟು ಸೊ ಹೊರಟ್ವಿ ನಾವೂ ಡ್ರಾಪ್ ಮಾಡಿಬಿಡೋಣ ಅಂತ ಹೇಳಿ. ಸೊ ಆನ್ the way ಹೋಗ್ತಾ ಹಂಗೆ ಟಿಫನ್ ಮಾಡಿಕೊಂಡು ಹೊರಟ್ವಿ. ಬೆಳಿಗ್ಗೆ ಬೇಗನೆ ಹೊರಟಿರೋದ್ರಿಂದ ಮನೇಲಿ ತಿಂಡಿ ಏನೂ ಮಾಡಿರಲಿಲ್ಲ, ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗಿ ಹೊರಟ್ವಿ. ಅದು ನಾನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಸೊ ಏನಂತ ಅಂದರೆ ಎಲ್ಲೋ ಒಂದು ಕಡೆ ಅವಳನ್ನ ಬಿಟ್ಟು ಬರಬೇಕು, ಒಬ್ಬಳೇ ಇರ್ತಾಳೆ ಅಥವಾ ಆ ಥರ ಒಂದು ಭಯ ಅದಿದ್ರೂ ಇನ್ನೊಂದು ಕಡೆ ಓದೋದಕ್ಕೆ ಕಳಿಸ್ತಾ ಇರೋದು, ಓದಲಿ ಚೆನ್ನಾಗಿ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ ಅನ್ನೋದೊಂದು ತಲೇಲಿತ್ತು. ಸೊ ಹಂಗಾಗ್ಬಿಟ್ಟು ನೋಡಿ ನಿಯರ್ ಕಾಲೇಜ್ ನಿಯರ್ ಇದು ಕುಣಿಗಲ್ ಹತ್ರ ಇರುವಂಥದ್ದು ಅರವಿಂದ್ ಕಾಲೇಜಲ್ಲಿ ಅವಳಿಗೆ ಅಡ್ಮಿಷನ್ ಮಾಡಿಸಿರೋದು ರೆಸಿಡೆನ್ಸಿಯಲ್ಲೂ. ಸೊ ಇವತ್ತು ಒಂಥರ ಭಯ, ಒಂಥರ ಖುಷಿ. ಅವಳು ಜವಾಬ್ದಾರಿಯಿಂದ ಇರ್ತಾಳೆ, ಒಬ್ಬಳೇ ಇದ್ದರೆ ಅವಳಿಗೂ ಎಲ್ಲ ಗೊತ್ತಾಗುತ್ತೆ ಹೊರಗಡೆ ಪ್ರಪಂಚ. ಯಾವಾಗಲೂ ಅಮ್ಮ ಅಪ್ಪ ಅಂದ್ಕೊಂಡು ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರ್ತಾರೆ ಮಕ್ಕಳು. ಈ ಥರ ಹೊರ್ಗಡೆ ಬಿಟ್ಟಾಗ ಅವ್ರಿಗೂ ಹೇಗಿರಬೇಕು, ಹೇಗೆ ಬದುಕಬೇಕು ಅನ್ನೋದೊಂದು, ಮತ್ತು ಒಂದು ಡಿಸಿಪ್ಲೀನು, ಆ ಶಿಸ್ತು ಎಲ್ಲವುದು ಕಲಿತಾರೆ ಅನ್ನೋದೊಂದು ಕಲಿತಾರೆ. ಸೊ ಹಾಗಾಗ್ಬಿಟ್ಟು ಎಲ್ಲ ಅದು ನೋಡಿ ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ನು ಮತ್ತು ಒಂದು ಒಳ್ಳೆಯ ಶಿಸ್ತು ಎಲ್ಲವುದು ಕಲೀಲಿ ಅನ್ನೋ ಉದ್ದೇಶದಿಂದ ಸೊ ನಾವು ಈ ಎರಡು ವರ್ಷ ರೆಸಿಡೆನ್ಸಿಯಲ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ವಿ. ಇದೇ ನೋಡಿ ಅದು ಕಾಲೇಜು. ಸೊ ಇವಾಗ ಒಳಗಡೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಎಲ್ಲವುದನ್ನು ರೆಡಿ ಮಾಡಿ ಇವಾಗ ಬಿಡ್ತಾಯಿದ್ದೀವಿ. ಮತ್ತೆ ಅಷ್ಟೇ ಅಲ್ಲಿ ಗೇಟ್ ಹತ್ರ ಎಲ್ಲ ತೋರಿಸಿ ಒಳಗಡೆ ಕಳಿಸಿದ್ರೆ ಇನ್ನು ಅವ್ರಾಗ ಅವ್ರು ಕಾಲ್ ಮಾಡೋವರೆಗೂ ಮಕ್ಕಳು ಮುಖನೂ ತೋರಿಸೋದಿಲ್ಲ, ಮತ್ತು ಫೋನು ಯಾವಾಗಲೂ ಫೋನ್ಗಳು ಕೊಡೋದು ಈ ಥರದ್ದು ಏನಿಲ್ಲ. ವೀಕ್ಲಿ ಒನ್ಸ್ ಅಷ್ಟೇ ಫೋನ್ ಕೊಡೋದು. ಸೊ ಇವಾಗ ನೆಕ್ಸ್ಟ್ ಇನ್ ಫಿಫ್ಟೀನ್ ಡೇಸು ಮಕ್ಳ ಕೈಲಿ ಪೇರೆಂಟ್ಸ್ಗೆ ಕಾಲ್ ಮಾಡಿಸಲ್ಲ ಮತ್ತು ಮಾತಾಡ್ಸಲ್ಲ ಅಂತ ಹೇಳಿದ್ದಾರೆ. ಸೊ <laughs> ಒಂಥರ ಭಯ ಹೊರಟ್ಲು ಅಂತ ಅಂದ್ಬಿಟ್ಟು. ಸೊ ಅವಳೇನೋ ಸ್ವಲ್ಪ ನಗ್ನಗ್ತಾ ಖುಷಿಯಾಗೇ ಹೋದ್ಲು. ಬಟ್ ನಮಗೆ ಹೆಂಗಿರ್ತಾಳೋ ಏನು, ಫಸ್ಟ್ ಟೈಮು ಎಲ್ಲ ಅವಳೇ ಮಾಡ್ಕೊಬೇಕು, ಬಟ್ಟೆ ಒಕ್ಕೊಬೇಕು, ಈ ಥರದ್ದೆಲ್ಲ ಮನಸ್ಸಲ್ಲಿ ಗೊಂದಲಗಳು. ಸೊ ಆದರೂ ಗಟ್ಟಿ ಮನ್ಸು ಮಾಡಿ ಧೈರ್ಯ ಮಾಡಿಬಿಟ್ಟು ಕಳಿಸ್ಕೊಟ್ಟಿದ್ದೀವಿ. ನೋಡೋಣ ಹೆಂಗಿರುತ್ತೆ ಏನಂತ ಮುಂದೆ ವೀಡಿಯೋಸ್ ಮಾಡ್ತಾಯಿರ್ತೀನಿ, ನೋಡ್ತಾಯಿರಿ. ಅವಳನ್ನ ಒಳಗಡೆ ಕಳಿಸಿ ಬಿಟ್ಬಿಟ್ಟು ಸೊ ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಏನೋ ಭಾರ ಮನಸ್ಸಲ್ಲಿ, ಏನೋ ನೋವು, ಒಂದು ಕಡೆ ಖುಷಿ, ಎಲ್ಲ ಒಟ್ಟೊಟ್ಟಿಗೆ ಆಗಿರೋ ಅಂಥ ಸಂದರ್ಭ ಇದು. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅವಳನ್ನ ಬಿಟ್ಟು ಮನೆ ಕಡೆ ಹೊರಟ್ವಿ ನಾವೂ.
ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಯಾವಾಗಲೂ ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.